ನಾನು ನಮ್ಮ ಪಾಪಗೆ ಇಷ್ಟೆಲ್ಲ ಪರ್ಚೇಸ್ ಮಾಡಿಲ್ಲ. ಅಷ್ಟು ಅವಳು ಟ್ರಿಪ್ಗೆ ಹೋದವಾಗಲೂ ನನ್ನನ್ನು ಜ್ಞಾಪಿಸ್ಕೊಂಡು ತೊಗೊಂಡ್ಬಂದಿದ್ದಾಳೆ. ಇದು ಬ್ರೈಡ್ ಟು ಬಿದು ಈ ಲೆಟರು ಇದು ಏನು ಬರ್ದಿರ್ತಾಳಲ್ವಾ ಇದರಲ್ಲಿ ಮ್ಯಾಟರು, ಅದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ಸೇವ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಫೋಟೋಸ್ ಆಮೇಲೆ ಸ್ಕ್ರೀನ್ಶಾಟ್ ತೆಕ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಹಿಂದಿನ ವಿಡಿಯೋಗಳಲ್ಲಿ ನೋಡ್ಕೊಂಡೇ ಬಂದಿರ್ತೀರ, ನನಗೆ ಪಾಪುಗೆ ಅಂದರೆ ನನ್ನ ಫ್ರೆಂಡು ಪಾಪುಗೆ ಅಬ್ರಾಡಿಂದ ಕೆಲವೊಂದು ಪಾರ್ಸಲ್ಸ್ನ ತರಿಸಿದ್ಲು ಅಂತ. ಅವಳು ಇಂಡಿಯಾಗೆ ಬಂದಿದ್ಲು. ಇಂಡಿಯಾಗೆ ಬರುವಾಗ ನನಗೆ ಮತ್ತು ಪಾಪುಗೆ ಏನೇನೆಲ್ಲ ತಂದಿದ್ದಾಳೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಒನ್ ಬೈ ಒನ್ ತೋರಿಸ್ತೀನಿ. ಕೆಲವೊಂದು ಯೂಸ್ ಮಾಡಿಬಿಟ್ಟಿದ್ದೀನಿ, ಕೆಲವೊಂದು ಯೂಸ್ ಮಾಡಿಲ್ಲ. ಇನ್ನು ವಿಡಿಯೋ ಮಾಡ್ಕೊಳ್ಳೋದು ಡಿಲೇ ಆಯಿತು. ಇದು ಒಂದು ಪಾಪುಗೆ ಟೋಪಿ, ಇದು ಬೂಟೀಸ್ ಒಂದು ಸೆಟ್ಟು, ಮಿಟನ್ಸ್ ಒಂದು ಸೆಟ್ ಒಂದೇ ಇದೆ, ಇನ್ನೊಂದು ಬೂಟೀಸ್ ಇನ್ನೊಂದು ಒಂದು ಸೆಟ್ ಕೊಟ್ಟಿದ್ದಾಳೆ. ಮತ್ತು ಇದು ಒಂದು ಡ್ರೆಸ್ಸು. ಇದೆಲ್ಲ ಹಾಕ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ ಪಾಪುಗೆ. ಹಾಕಿರೋದನ್ನು ತೋರಿಸ್ತೀನಿ, ಹೊಸಾದಿರೋದನ್ನು ತೋರಿಸ್ತೀನಿ. ಇದು ಒಂದು ಡ್ರೆಸ್ ಸೆಟ್ಟು. ಮತ್ತು ಒಂದು ಫಿಲಿಪ್ಸ್ ಅವೆಂಟ್ದು ಒಂದು ಮಿಲ್ಕ್ ಬಾಟಲು. ಇದು ಒಂದು ಬ್ಯಾಗ್, ಸಣ್ಣದು ಸ್ಲಿಂಗ್ ಬ್ಯಾಗ್ ಥರ. ಇದು ಒಂದು ಪರ್ಸು. ನೆಕ್ಸ್ಟ್ ಇದು ಒಂದು ಗಾಜಿಂದು ಮಿಲ್ಕ್ ಬಾಟಲು. ನನ್ನ ಮಗನ ಇಲ್ಲೇ ಮಲಗಿಸಿದ್ದೀನಿ, ಎದ್ನ ಎದ್ನ ಅಂತ ನೋಡ್ತಿದ್ದೀನಿ ಮಧ್ಯ. ಇದು ಒಂದು ಗಾಜಿಂದು ಮಿಲ್ಕ್ ಬಾಟಲು. ಕೆಲವೊಂದಿಷ್ಟು ಡೈಪರ್ಸ್ ಕೊಟ್ಟಿದ್ಲು, ಅಂದರೆ 2 2 ಪ್ಯಾಕ್ಸ್ ಬರುತ್ತೆ, ಮಿನಿ ಪ್ಯಾಕ್ಸ್ದು ಡಿಫ್ರೆಂಟ್ ಜರ್ಮನ್ ಬ್ರ್ಯಾಂಡ್ ಡೈಪರ್ಸ್, ಅದನ್ನು ಕೂಡ ನಾನು ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಯಾವಾಗಲೇ ಆಗಲಿ ಬಟ್ಟೆ ಕೊಡಬೇಕಾದ್ರೆ ಕೆಲವೊಂದು ಏನೋ ಶಾಸ್ತ್ರಗಳಿರುತ್ತೆ, ಹಳೆ ಬಟ್ಟೆ ಕೊಟ್ಟು ಹೊಸ ಬಟ್ಟೆ ಕೊಡಬೇಕು ಅಂತ ಹೇಳಿದ್ರಂತೆ. ಸೊ ಕೆಲವೊಂದು ಹಳೆ ಬಟ್ಟೆನೂ ಕೊಟ್ಟಿದ್ಲು, ಅದನ್ನ ತೋರಿಸ್ತೀನಿ. ಇದರಲ್ಲೇ ಇದ್ದರೆ ಇದು ಒಂದು ಪ್ಯಾಂಟು, ಇದೆಲ್ಲ ಹೊಸದೇ. ಇದು ಒಂದು ಪ್ಯಾಂಟು. ಇದು ಒಂದು ಶರ್ಟ್. ಇದು ಒಂದು shirt, high neck collar shirt. ಇದು ಒಂದು ಬೇಬಿದು ಫುಟ್ ಕ್ರೀಮು.
ಮತ್ತು ಇದು ಬೇಬಿಗೆ ಟಮ್ಮಿ ಟೈಮ್, ಅಂದರೆ ವಾಟರ್ನ ಫಿಲ್ ಮಾಡಿ 2 ಮಂತ್ಸ್ ಆಗಿದ್ದಾದಮೇಲೆ ಪಾಪುನ ಇದ್ರ ಮೇಲೆ ಮಲಗಿಸಿದ್ರೆ ಬೇಗ ಬೋರ್ಲ್ ಹಾಕ್ಕೊಳ್ಳುತ್ತೆ, ಅಂದರೆ ಅದಕ್ಕೆ ಟಮ್ಮಿ ಟೈಮ್ ಕೊಡೋದು ಅಂತ ಹೇಳ್ತಾರೆ. ಸೊ ಇದು ಬೇಬಿ ಸ್ಲ್ಯಾಪ್ಡ್ ಪ್ಯಾಡ್ ಅಂತೆ. ಸೊ ಅದು ನಾನು ನಮ್ಮ ಪಾಪಗೆ ಇಷ್ಟೆಲ್ಲ ಪರ್ಚೇಸ್ ಮಾಡಿಲ್ಲ, ಅಷ್ಟೊಂದು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದಾಳೆ ಅವಳು. I am really lucky to have her in my life ಅಂತಲೇ ಹೇಳ್ಬೋದು. ಎಷ್ಟೊಂದು ನನ್ನ ಬಗ್ಗೆ ಯೋಚನೆ ಮಾಡ್ತಾಳೆ ಅಂದರೆ ನಾನೇ ನನ್ನ ಬಗ್ಗೆ ಅಷ್ಟೊಂದು ಯೋಚನೆ ಮಾಡ್ಕೊಂಡಿರಲ್ಲ, ಅಷ್ಟೆಲ್ಲ ಯೋಚನೆ ಮಾಡ್ತಾಳೆ. ಸೊ ಈ ವಿಡಿಯೋ ನೋಡ್ತಿದ್ರೆ ಅವಳಿಗೆ ಈ ವಿಡಿಯೋಯಿಂದ thanks, thank you so much Megha. So ಮತ್ತೆ ಇದು ಒಂದು ಪಾಪುಗೆ ಸೆಟ್ ಇದು, ಇಲ್ಲಿ ಬಟನ್ಸ್ ಇರತ್ತಲ್ಲ ಅದು, ಪ್ಲಸ್ ಪ್ಯಾಂಟ್ ವಿತ್ ಶೂಸ್ ಥರ, ಅಂದರೆ ಸಾರಿ ವಿತ್ ಸಾಕ್ಸ್ ಥರ, ಈ ರಾಂಪರ್ಸಲ್ಲಿ ಬರತ್ತಲ್ವ ಆ ಥರ ಒಂದು ಸೆಟ್. ಇದು ನಾನು ಯೂಸ್ ಮಾಡಿದ್ದೀನಿ. ಇದು ಒಂದು ಡ್ರೆಸ್ಸು. ಇದು ಒಂದು ಡ್ರೆಸ್ಸು. ಹಾಕಿದಾಗ ನಾನು ಮತ್ತೆ ಪಾಪುಗೆ ಹಾಕಿದಾಗ ಇದನ್ನೆಲ್ಲ ತೋರಿಸ್ತೀನಿ ನಿಮಗೆ, ಹಾಕಿ ತೋರಿಸ್ತೀನಿ ಪಾಪುಗೆ ಒಂದ್ಸತಿ ಅವ್ನ ಫೇಸ್ ರಿವೀಲ್ ಮಾಡಿದಾದ್ಮೇಲೆ. ಇದು ಒಂದು ಆಲ್ರೆಡಿ ಸಮ್ ಯೂಸ್ಡ್ ಬಟ್ಟೆ ಕೊಡಬೇಕು ಅಂತ ಹೇಳಿದಕ್ಕೆ ಇದೊಂದು ವೇಸ್ಟ್ ಕೋಟ್ ಥರದ್ದು ಒಂದು ಕೊಟ್ಟಿದ್ದಾಳೆ. ಇನ್ನೊಂದೆರಡು ನಾನು ಅದನ್ನ ಯೂಸ್ ಮಾಡ್ತಿದ್ದೀನಿ ಆಲ್ರೆಡಿ. ಇನ್ನೊಂದೆರಡು ಏನು ರಾಂಪರ್ಸ್ ಥರನೇ ಇನ್ನೊಂದೆರಡು ಬಟ್ಟೆ ಕೊಟ್ಟಿದ್ದಾಳೆ. ಒಂದು ಪಿಂಕ್ ಸ್ಟ್ರೈಪ್ಸ್ ಒಂದು ಬಟ್ಟೆ ಕೊಟ್ಟಿದ್ದಾಳೆ. ತೋರಿಸ್ತೀನಿ ನಾನು, ಅದನ್ನ ಒಳಗಿಟ್ಟಿದ್ದೀನಿ ಅನ್ಸುತ್ತೆ, ತೊಗೊಂಡು ಬಂದು ತೋರಿಸ್ತೀನಿ. ಅದು ಒಂದು, ಮತ್ತೆ ಇನ್ನೊಂದು ಯೆಲ್ಲೋ ಕಲರ್ದು ಒಂದು ಪೂರ ಬಟನ್ಸ್ ಹಾಕ್ಬೋದು ಅದು ಒಂದು. ಇಲ್ಲಾಂದ್ರೆ ಸೈಡಲ್ಲಿ ನಾನು ಬೇಬಿ ಕ್ಲಿಪ್ನ ಹಾಕ್ತಿರ್ತೀನಿ, ಬೇಡ ತೋರಿಸ್ತೀನಿ, ಯಾಕಂದರೆ ಫೇಸ್ ರಿವೀಲ್ ಮಾಡಿಲ್ವಲ್ಲ ಇನ್ನು, ಅದೆಲ್ಲ ಕ್ರಾಪ್ ಎಲ್ಲ ಮಾಡಬೇಕು, ಎಡಿಟಿಂಗ್ ಕಷ್ಟ, ಅದ್ರ ಬದಲು ಬಟ್ಟೆ ತೋರಿಸೋದೇ ಬೆಟರು. ತೋರಿಸ್ತೀನಿ. ಕೆಲವೊಂದು ನಾನು ತರಿಸಿರೋ ಐಟಮ್ಸ್ ಇದರಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ನನಗೆ ಅಂತ ತಂದಿರೋದು, ಅಂದರೆ ನಿಪಲ್ ಕ್ರೀಮು. ನೆಕ್ಸ್ಟ್ ನನ್ನ ಮದುವೆ ಟೈಮಲ್ಲಿ ಅವಳು ಬರೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಆವಾಗ ತೊಗೊಂಡಿದ್ದು ಇದು ಬ್ರೈಟ್ ಟು ಬಿದು ಸೆಟ್ ಸ್ಲ್ಯಾಶ್ ಎಲ್ಲ ಏನಿತ್ತು ಅದನ್ನ ತೊಗೊಂಬಂದು ಇವಾಗ ಕೊಟ್ಟಿದ್ದಾಳೆ ಇವೆರಡು. ಸೊ ಮೆಮೊರಿಗೆ ಅಂತ ಇಟ್ಕೋತೀನಿ.
ನೆಕ್ಸ್ಟ್ ಇದು ಆ್ಯಕ್ಚುಲಿ ನಾನು ತರಿಸಿರೋದು ನೇಲ್ ಕಿಟ್, ಇದರಲ್ಲೇ ಹಾಕ್ತಿದ್ದೀನಿ. Next new born flash cards, 36 objects ಇರುತ್ತಂತೆ ಇದರಲ್ಲಿ. ಬೇಬಿದು ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ ಪಿಕ್ಚರ್ಸ್ ಇರುತ್ತೆ. ಬೇಬಿಗೆ ನಾನು ಇದನ್ನ ಒಂದು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಅವ್ನ ಫೇಸ್ ಎಲ್ಲ ರಿವೀಲ್ ಮಾಡಿದಾದ್ಮೇಲೆ ಒಂದು ಯೂಟ್ಯೂಬ್ ಶಾರ್ಟ್ಸ್ ಥರ ಹಾಕ್ತೀನಿ, ಇಲ್ಲಾಂದರೆ ಬ್ಲಾಗಲ್ಲೇ ಹಾಕ್ತೀನಿ. ಸೊ ಇದು ಹೇಗಿರುತ್ತೆ ಅಂತ ಹೇಳಿದ್ರೆ ತೋರಿಸ್ತೀನಿ ನೋಡಿ. ಈ ಥರ ಅಂದರೆ ಬೇಬಿದು I power ಅಥವಾ ಕಾನ್ಸಂಟ್ರೇಷನ್ ಮಗುಗೆ ಇನ್ಕ್ರೀಸ್ ಆಗಲಿ ಅಂತ ಹೇಳ್ಬಿಟ್ಟು, eye capacity, vision capacity increase ಆಗಲಿ ಅಂತ. ಅಂದರೆ ಫ್ಲ್ಯಾಶ್ ಕಾರ್ಡ್ಸ್ ಈ ಥರ ಮಗುಗೆ ತೋರಿಸ್ತಿದ್ರೆ ಅದು ಕಾನ್ಸಂಟ್ರೇಟ್ ಮಾಡಿ ಇದನ್ನೇ ನೋಡ್ತಾ ಇರತ್ತಲ್ವ. ಸೊ ಹಾಗಾಗಿ I power ಅಂದರೆ ವಿಷನ್ ಚೆನ್ನಾಗಾಗತ್ತೆ ಪಾಪುದು, ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗುತ್ತೆ, ಆ್ಯಕ್ಟಿವ್ ಆಗಿರುತ್ತೆ ಮಗು ಅಂತ ಹೇಳ್ಬಿಟ್ಟು ಈ ಫ್ಲ್ಯಾಶ್ ಕಾರ್ಡ್ಸ್ನ ಯೂಸ್ ಮಾಡ್ತಾರೆ. ಸೊ ಅದು ಒಂದು. ಆಮೇಲೆ ಇದು ಬೇಬಿದು ಸ್ನಾನ ಮಾಡಿಸ್ತೀವಲ್ಲ ನಾವು, ಸೊ ಆ ಬೇದಿಂಗ್ ಟೆಂಪರೇಚರ್ ಎಷ್ಟಿರುತ್ತೆ, ಟೆಂಪರೇಚರ್ ಎಷ್ಟು ಇರಬೇಕು ಪಾಪು ಸ್ನಾನ ಮಾಡುವಾಗ, ಟೆಂಪರೇಚರ್ ಜಾಸ್ತಿ ಇದ್ದರೆ ಯೂಸ್ ಒಂದು 34 35 ಇರಬೇಕಂತ ಇದರಲ್ಲಿ. ಸೊ ಆ ಟೆಂಪರೇಚರ್ ಡೈಲಿ ವಾಟರಲ್ಲಿ ಇಟ್ಟು ಚೆಕ್ ಮಾಡಿ ಆ ಟೆಂಪರೇಚರೇ ಇದೆಯಾ ಅಂತ ಹೇಳ್ಬಿಟ್ಟು ನೋಡಿ ಮಗುಗೆ ಸ್ನಾನ ಮಾಡಿಸು ಅಂತ ಹೇಳ್ಬಿಟ್ಟು ಇದನ್ನ ತಂದ್ಕೊಟ್ಟಿದ್ದಾಳೆ. ಸೊ ಅದು ಒಂದು. ಆ್ಯಂಡ್ ನನಗೆ ಈ ಬ್ಯಾಗ್ ತಂದಿದ್ದಾಳೆ. ಇದರಲ್ಲಿ 3 ಸೆಟ್ಸ್ ಏನೋ ಇದೆ, 3 ಬ್ಯಾಗ್ಸ್ ಏನೋ ಇದೆ. ಒಂದು ಸ್ಲಿಂಗ್ ಬ್ಯಾಗ್ ಥರ, ಒಂದು ನಾರ್ಮಲ್ ಪುಟ್ಟು ಪರ್ಸ್ ಥರ, ಇನ್ನೊಂದು ಬೇಬಿ ಥಿಂಗ್ಸು, ನನ್ನ ಥಿಂಗ್ಸು ಎಲ್ಲ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು, ದೊಡ್ಡದು ಬ್ಯಾಗ್ ಥರ. ಅದು ಪಿಕ್ಚರ್ ನನಗೆ ಕಳಿಸಿದ್ಲು, ನಾನು ಅದನ್ನ ನೋಡಿದ್ದೆ. ನಾನು ಆದರೆ ಪಕ್ಕದಲ್ಲಿ ನಿಮಗೆ ಪಿಕ್ಚರ್ ಹಾಕ್ತೀನಿ, ಇಲ್ಲಾಂದರೆ ನಾನು ತೆಗೆದು ಯೂಸ್ ಮಾಡುವಾಗ ನೀವು ಇದನ್ನ ನೋಡ್ಬೋದು. ಇದನ್ನ ಓಪನ್ ಮಾಡಿಲ್ಲ, ವ್ಯಾಕ್ಯೂಮಲ್ಲಿ ಇದು ಏನು ಫುಲ್ ಪ್ಯಾಕ್ ಆಗಿದೆ. ಓಪನ್ ಮಾಡಿದ್ರೆ ಸ್ಪೇಸ್ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ನಾನು ಓಪನ್ ಮಾಡಿಲ್ಲ. ನಾನು ಇನ್ನೇನು ಅಮ್ಮನ ಮನೆಯಿಂದ ಹೋಗ್ಬೇಕಾದ್ರೆ ಎಲ್ಲ ಇವಾಗ ಸದ್ಯಕ್ಕಂತೂ ಯೂಸ್ ಮಾಡಲ್ಲ, ಹೋಗ್ಬೇಕಾದ್ರೆ ಮತ್ತೆ ಅದೇ ಒಂದು ಲಗೇಜ್ ಆಗುತ್ತೆ. ಸೊ ಹಿಂಗೆ ಇದ್ಬಿಡ್ಲಿ ಎತ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಓಪನ್ ಮಾಡಿದ್ರೆ ಹಿಂಗೆ ಇಟ್ಕೊಂಡಿದ್ದೀನಿ. ಓ, ಇದು ಐಫಿಲ್ ಟವರು, ಅವಳು ಪ್ಯಾರಿಸ್ಗೆ ಹೋಗಿದ್ಲು ಅಂತ ಹೇಳ್ಬಿಟ್ಟು ಅಲ್ಲಿನ ಮೆಮೊರಿಗೆ ಇರಲಿ ಅಂತ ಹೇಳ್ಬಿಟ್ಟು ನನಗೊಂದು ತಗೊಂಡು ಬಂದು ಕೊಟ್ಟಿದ್ದಾಳೆ. ಸೊ ಐಫಿಲ್ ಟವರ್ ಅವಳು ಪ್ಯಾರಿಸ್ಗೆ ಹೋದವಾಗ, ಅವಳು ಟ್ರಿಪ್ಗೆ ಹೋದವಾಗಲೂ ನನ್ನನ್ನು ಆಪಿಸ್ಕೊಂಡು ತೊಗೊಂಡು ಬಂದಿದ್ದಾಳೆ.
ಸೊ ನೆಕ್ಸ್ಟ್ ಒಂದು ಕಾರ್ಡ್ ಇದೆ. ಅವಳು ಯಾವುದೇ ಕಳಿಸ್ಬೇಕಾಗ್ಲಿ, ಯಾವುದೋ ಒಂದು ಗಿಫ್ಟ್ಸ್ ನನಗೆ ತರಬೇಕಾಗ್ಲಿ, ಅಥವಾ ಕಳಿಸಿರೋದ್ರಲ್ಲಾಗಿರ್ಲಿ, ಅವಳೇ ತೊಗೊಂಬಂದು ಕೊಟ್ಟಿರೋದ್ರಲ್ಲಾಗಿರ್ಲಿ, ಪ್ರತಿ ಸತಿ ನನಗೊಂದು ಲೆಟರು ಇಲ್ಲಾಂದರೆ ಕಾರ್ಡು ಏನಾನೋ ಈ ಥರ ಗ್ರೀಟಿಂಗ್ ಕಾರ್ಡು, ಲೆಟರು ಏನಾನೋ ಒಂದು ಬರ್ದೇ ಇರ್ತಾಳೆ. ಅವಳಷ್ಟು ಕೊಡೋ ಗಿಫ್ಟ್ಸ್ಕನ್ನ ನನಗೆ ಈ ಲೆಟರು ಇದೇನು ಬರ್ದಿರ್ತಾಳಲ್ವ, ಇದರಲ್ಲಿ ಮ್ಯಾಟರು ಅದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿ ಸತಿ. ನನ್ನ ಕಾಲೇಜ್ ಡೇಸಿಂದನೂ ಅಷ್ಟೇ, ನಾವು MSc ಇಂದ ಹೋಗುವಾಗಲೂ ಅಷ್ಟೇ, ನಂದು ಅವಳದು ಒಂಥರ ಪೆನ್ಸಿಲ್ ಸ್ಕೆಚಲ್ಲಿ ಡಾಲ್ ಮಾಡಿ ಒಂದು ಲೆಟರ್ ಥರ ಬರ್ದಿಟ್ಟಿದ್ಲು. ಸೊ ಎಷ್ಟೊಂದು ಲಕ್ಕಿ ಫೀಲ್ ಆಗುತ್ತೆ ಗೊತ್ತಾ, ಅವಳು ನನ್ನ ಲೈಫಲ್ಲಿ ಇದ್ದಾಳೆ ಅಂತ ಹೇಳ್ಬಿಟ್ಟು. ಪ್ರತಿ ಸತಿ ಅವಳ ಲೆಟರಲ್ಲಿರೋ ವರ್ಡ್ಸ್ ಆಗಿರ್ಬೋದು, ಅವಳ ಲೆಟರಲ್ಲಿ ಆಗಿರ್ಬೋದು, it means a lot to me. ಅದು ಅವಳಿಗೂ ಗೊತ್ತು ಆ್ಯಂಡ್ ನಮ್ಮ ಹಸ್ಬೆಂಡ್ಗೂ ಗೊತ್ತು, ಯಾವಾಗಲೂ ಹೇಳ್ತಿರ್ತಾರೆ. ಸೊ ಅಷ್ಟು ಇಷ್ಟಪಡ್ತೀನಿ ನಾನು ಅವಳು ಕೊಡೋ ಲೆಟರ್ಸ್ನ. ಸೊ ನೆಕ್ಸ್ಟ್ ಇದು ಬ್ರೆಸ್ಟ್ ಪ್ಯಾಡ್ಸು. ಇದೇನೇನೋ ಜರ್ಮನ್ ಲೆಟರ್ಸಲ್ಲಿದೆ, ಒಂದೊಂದು ಗೊತ್ತಾಗಲ್ಲ ನನಗೆ ಪ್ರಾಡಕ್ಟ್ಸ್ ಏನು ಅಂತ ಹೇಳ್ಬಿಟ್ಟು, ಜರ್ಮನ್ ಲ್ಯಾಂಗ್ವೇಜಲ್ಲಿದೆ. ಆಮೇಲೆ ಕೆಲವೊಂದು ಬ್ಯೂಟಿ ಐಟಮ್ಸ್ ತೊಗೊಂಡು ಬಂದು ಕೊಟ್ಟಿದ್ದಾಳೆ. ಒಂದು ಈ ರೆವಲ್ಯೂಷನ್ ಅವ್ರದ್ದು I shades palette. So ಇದನ್ನೇ ಬ್ಲಷ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಒಂದು ನೇಲ್ ಪಾಲಿಶ್, ಒಂದು lipstick, eyebrow pencil, mascara, lip liner, highlighter. Oh, last time ತಂದ್ಕೊಟ್ಟಿರೋ highlighter ಎಲ್ಲಾನೇ liquid highlighter, ನಾನು ಇನ್ನೂ ಯೂಸ್ ಮಾಡೇ ಇಲ್ಲ, ಹಂಗೆ ಬಾಟಲ್ ಇದೆ, ಮತ್ತೆ ತೊಗೊಂಡು ಬಂದು ಕೊಟ್ಟಿದ್ದಾಳೆ. ಸೊ ಇದು ಇನ್ನೊಂದು ಮಸ್ಕರ, ಇದು ಇನ್ನೊಂದು ಲಿಪ್ಸ್ಟಿಕ್. ಇದೇನೋ ನನಗೆ ಗೊತ್ತಿಲ್ಲ, ನಾನು ಅವಳನ್ನೇ ಕೇಳಬೇಕು. ಏನೋ ರೆಡ್ ಪೌಡರು ಏನೋ ಅನ್ಸುತ್ತೆ, ಇಲ್ಲ ಇದು ಹೈಲೈಟರ್ ಇರಬೇಕು. ಆಮೇಲೆ ಕಾಜಲ್ ಒಂದು ಕೊಟ್ಟಿದ್ದಾಳೆ, ಅದೆಲ್ಲೋ ಯೂಸ್ ಮಾಡುವಾಗ ಎಲ್ಲೋ ಇಟ್ಟಿದ್ದೀನಿ ಅನ್ಸುತ್ತೆ. ಮತ್ತೆ ಪಾಪುಗೆ ಗಿಲ್ಕಿ ಕೊಟ್ಟಿದ್ದಾಳೆ. ಸೊ ಪಾಪುಗೆ ಗಿಲ್ಕಿ ಕೊಟ್ಟಿದ್ದಾಳೆ, ಅವಳೇ ಕೊಟ್ಟಿರೋದು ಫಸ್ಟ್ ಟಾಯ್ ಅನ್ಸುತ್ತೆ. ನಾವು ಇನ್ನೂ ಪಾಪುಗೆ ಟಾಯ್ ತಗೊಂಡಿಲ್ಲ. ಅವ್ನು ಆಡೋದಿದ್ದು ಒಂದರಲ್ಲೇ. ಆ್ಯಂಡ್ ಕಲರ್ಸ್ನ ಒಂದೊಂದ್ಸತಿ ಎಲ್ಲ ಕಲರ್ಸ್ನ ನೋಡಿಕೊಂಡು ಅಬ್ಸರ್ವ್ ಮಾಡ್ಕೊಂಡಿರ್ತಾನೆ. ಸೌಂಡ್ ಬಂದಿಲ್ಲ ಅಂದ್ರೂ ತುಂಬ ಎಂಜಾಯ್ ಮಾಡ್ತಾನೆ ಇದನ್ನ ನೋಡಿದ್ರೆ. ನಾನು ತುಂಬ ಇಷ್ಟಪಡ್ತಾನೆ ಇದನ್ನ. ಸೊ ಇದೇ ಅವನ ಫಸ್ಟ್ ಟಾಯ್. ಸೊ ಇದನ್ನ ನಾನು ಯಾವಾಗಲೂ ಇದನ್ನ ಸೇವ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಎಷ್ಟೇ ವರ್ಷ ಆಗಲಿ ಇದನ್ನ ಇಟ್ಕೋಬೇಕು ಅನ್ಸುತ್ತೆ. ಯಾಕಂದರೆ ಅವನು ಎಂಜಾಯ್ ಮಾಡ್ತಾನೆ ಆ್ಯಂಡ್ ನನಗೂ ತುಂಬ ಹಾರ್ಟ್ ಟಚಿಂಗ್ ಅನಿಸ್ತು. ತುಂಬ ಅಳ್ತಿದ್ದ ಸ್ಟಾರ್ಟಿಂಗಲ್ಲಿ. ನಿಮ್ಗೆ ಗೊತ್ತೇ ಇರತ್ತೆ, ಮಕ್ಕಳು ಸ್ಟಾರ್ಟಿಂಗಲ್ಲಿ ತುಂಬ ಅಳ್ತಿರ್ತಾರೆ. ಆ ಅಳುನ್ ಕಂಟ್ರೋಲ್ ಮಾಡೋಕ್ಕೆ ನಾನೇ ಅನ್ಕೋತಿದ್ದೆ ಏನೇನೋ ಆರ್ಡರ್ ಮಾಡಬೇಕು, ಟಾಯ್ ತರಬೇಕು ಅಂತ ಹೇಳ್ಬಿಟ್ಟು. ಬಟ್ ಇದಕ್ಕೆ ಅಡಿಕ್ಟ್ ಆಗಿದ್ದ. ಇದನ್ನ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಇದ್ರ ಜೊತೆ ಆಟ ಆಡ್ತಾನೆ. ಆ್ಯಂಡ್ ಇನ್ನೂ ಕೆಲವೊಂದು ಥಿಂಗ್ಸ್ ನಾನು ಮರ್ತೋಗಿದ್ದೆ, ಇನ್ನೊಂದು ಬ್ಯಾಗಲ್ಲಿದೆ. ಇದು ಏನೋ ಶವರ್ ಕ್ರೀಮ್, ಇನ್ನೊಂದು ಶವರ್ ಜೆಲ್, ಇವೆರಡು ಕೂಡ ನಾನು ತಂದ್ಕೊಟ್ಟಿದ್ದಾಳೆ. ಆ್ಯಂಡ್ I lashes, ಈ ಫಾಲ್ಸ್ I lashes ಇರುತ್ತಲ್ವಾ, ಫಾಲ್ಸ್ I lashes, ಇದು ಕೂಡ ತಂದ್ಕೊಟ್ಟಿದ್ದಾಳೆ. ಹೋದ್ ಸತಿನೂ ತಂದ್ಕೊಟ್ಟಿದ್ಲು, ಅದು ಹಂಗೆ ಇದೆ ಅನ್ಸುತ್ತೆ ನನ್ನ ಹತ್ರ. ಸೊ ಇಷ್ಟೆಲ್ಲಾನು ತಂದ್ಕೊಟ್ಟಿದ್ದಾಳೆ. ಆ್ಯಂಡ್ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಓಲ್ಡ್ ಕ್ಲಾತ್ಸ್ ಕೊಟ್ಟು ಆಮೇಲೆ ಹೊಸ ಕ್ಲಾತ್ಸ್ ಕೊಡ್ಬೇಕಂತೆ ಅಂತ ಹೇಳಿದ್ದಕ್ಕೆ ಓಲ್ಡ್ ಕ್ಲಾತ್ಸ್ ಒಂದೆರಡು ತಂದ್ಕೊಟ್ಟಿದ್ದಾಳೆ ಅಂತ. ಅದರಲ್ಲಿ ನನಗಿದು ತುಂಬ ತುಂಬ ಫೇವ್ರೇಟ್. ನನ್ನ ಮಗ ತುಂಬ ಕ್ಯೂಟಾಗಿ ಕಾಣಿಸ್ತಾನೆ ಇದನ್ನ ಹಾಕಿದ್ರೆ. ಸೊ ಇದನ್ನ ಅವಾಗವಾಗ ಹಾಕ್ತಾ ಇರ್ತೀನಿ. ಸೊ ಇದ್ರದ್ದು ರೀಲ್ ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಅನ್ಸುತ್ತೆ. ಅವ್ನ ಫೇಸ್ ರಿವೀಲ್ ಮಾಡಿದಾದ್ಮೇಲೆ ಶಾರ್ಟ್ಸಲ್ಲಿ ಹಾಕ್ತೀನಿ. ಅವನ ಇದರ ಈ ಬಟ್ಟೆ ಹಾಕೊಂಡಿರೋದು ತುಂಬ ಕ್ಯೂಟಾಗಿ ಅನ್ಸುತ್ತಿದ್ದು, ತುಂಬ ಚೆನ್ನಾಗಿ ಒಪ್ಪುತ್ತೆ ಅವನಿಗೆ. ಸೊ ಇದು ಒಂದು, ಆಮೇಲೆ ಇದು ಒಂದು ಕ್ಯೂಟೆಸ್ಟ್ ಫಾರ್ ಎವರ್. ಇನ್ನೊಂದು ಮಾಮೀಸ್ ಬಾಯೋ ಏನೋ ಇದೆ, ಅದು ಸಿಗ್ತಾ ಇಲ್ಲ ನನಗೆ. ಸೊ ಇಷ್ಟು. ಇದ್ರ ಜೊತೆಗೆ ಇನ್ನೊಂದು ಮಕ್ಕಳು ಅತ್ತಾಗ ಬಾಯಲ್ಲಿ ಇಡ್ತಾರಲ್ವ ನಿಪ್ಪಲ್ ಥರ, ಅದು ಕೂಡ ಜರ್ಮನ್ ಕಂಪನಿ ಇದೆ, ನೂಕ್ ಅಂತ. ಅದು ಏನೋ ಹೇಳಿದ್ಲ, ಅದರ ಹೆಸರು ನನಗೆ ಜ್ಞಾಪಕ ಇಲ್ಲ, ಅದನ್ನ ಏನಂತ ಕರೀತಾರೆ ಅಂತ. ಸೊ ಅದು ಒಂದು ಕೊಟ್ಟಿದ್ಲು, ಅದು ಕೂಡ ನನಗೆ ಸಿಕ್ತಿಲ್ಲ. ಸೊ ಇಷ್ಟೆಲ್ಲ ಅವಳು ನಮಗೋಸ್ಕರ ಜರ್ಮನಿಂದ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದಾಳೆ. So we are so happy and very much thankful. ನಾನಾಗಲಿ, ಕಿಶೋರ್ ಆಗಲಿ, ಪಾಪು ಆಗಲಿ, ನಮ್ಮ ಕಡೆಯಿಂದ ತುಂಬ thanks and I love you so much, Megha. And ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕ್ತಾ ಇರೋ ವಿಡಿಯೋಸ್ ನಿಮಗೆ ಫಸ್ಟ್ ಕಾಣುತ್ತೆ. ಸೊ ಸ್ವಲ್ಪ ಫಾಸ್ಟ್ ಫಾಸ್ಟಾಗೆ ಎಲ್ಲ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ ಅನ್ಸುತ್ತೆ. ವಿಡಿಯೋ ಕೂಡ ಲೆಂದಿ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ನನ್ನ ಮಗ ಏಳೋಕ್ಕಿಂತ ಮುಂಚೆ ಇದನ್ನೆಲ್ಲ ಮಾಡ್ಕೋಬೇಕು. ಮತ್ತೆ ಇದನ್ನೆಲ್ಲ ನಿಮ್ಗೆ ತೋರಿಸಿ ಎಲ್ಲ ಅಲ್ಲಲ್ಲಿ ಡಂಪ್ ಮಾಡಿರ್ತೀನಲ್ಲ, ಅದನ್ನೆಲ್ಲ ಕೂಡ ಎತ್ತಿಡಬೇಕು. ಸೊ ಹಾಗಾಗಿ ಸ್ವಲ್ಪ ಫಾಸ್ಟ್ ಫಾಸ್ಟಾಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಏನಾನು ನಿಮಗೆ ಇದರಲ್ಲಿ ಏನೋ ಚೆನ್ನಾಗಿ ಅನಿಸಿಲ್ಲ ವಿಡಿಯೋ ಅಂತ ಹೇಳಿದ್ರೆ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇಷ್ಟರಲ್ಲಿ ನಿಮಗೆ ಯಾವ ಐಟಮ್ ತುಂಬ ಇಷ್ಟ ಆಯಿತು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. And love you so much. Then stay tuned, take care, bye.
ಸೊ ಇಷ್ಟು ಪೂರ ಅವಳು ಕೊಟ್ಟಿದ್ದು. ಆ್ಯಂಡ್ ಇನ್ನೊಂದು ಹಾರ್ಟ್ ಹಾರ್ಟ್ ಶೇಪಲ್ಲಿ, ಅದು ನಾನು ಯಾವಾಗಲೂ ಪಾಪುದು ಫೇಸ್ ರಿವೀಲ್ ಮಾಡಿದ್ದಾದಮೇಲೆ ವಿಡಿಯೋನ ಹಾಕ್ತೀನಿ. ಹಾರ್ಟ್ ಹಾರ್ಟ್ ಶೇಪ್ ಇರುತ್ತೆ ಡ್ರೆಸ್ ಪೂರ, ಅದು ಒಂದು ಸೆಟ್ ಇದೆ. ಅದನ್ನ ನನ್ನ ತಂಗಿ ಮದುವೆ ಟೈಮಲ್ಲಿ ಹಾಕಿದ್ದೆ. ಸೊ ಅದು ಸಿಗ್ತಿಲ್ಲ ನನಗೆ, ಸೊ ಹಾಗಾಗಿ ತೋರ್ಸೋಕ್ಕಾಗ್ತಿಲ್ಲ. ಆ ವಿಡಿಯೋ ಹಾಕಿದಾಗ ನಾನು ಮೆನ್ಷನ್ ಮಾಡ್ತೀನಿ, ಇಲ್ಲ ಯಾವ್ದಾನ ವ್ಲಾಗಲ್ಲಿ ಯೂಸ್ ಮಾಡುವಾಗ ಮೆನ್ಷನ್ ಮಾಡ್ತೀನಿ, ನನ್ನ ಫ್ರೆಂಡೇ ಕೊಟ್ಟಿದ್ದಿದ್ನು ಅಂತ. ಸೊ ಇದನ್ನ ಮಿಸ್ ಮಾಡಿದ್ದೆ, ಅದಕ್ಕಾಗಿ ಈ ವಿಡಿಯೋ ಕ್ಲಿಪ್ನ ತಗೊಂಡೆ. Stay tune, take care, bye. ತಮ್ನೇಲ್ಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲೇ ಫೋಟೋಸ್ ಆಮೇಲೆ ಸ್ಕ್ರೀನ್ಶಾಟ್ ತೆಕ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಬಾಯ್.